ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Dhanya's vlogs in Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇನ್ನು ಇವತ್ತಿನ ವಿಡಿಯೋದಲ್ಲಿ ಒಂದು ಎರಡು ಮೂರು ಟಿಪ್ಗಳನ್ನ ಶೇರ್ ಮಾಡಬೇಕು ಅಂತ ಹೇಳಿ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪ್ಲೀಸ್ ಕೊನೆವರೆಗೆ ನೋಡಿ. ಹಾಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹೈಪ್ ಬಟನ್ ಇರುತ್ತೆ, ಹೈಪ್ ಕೊಟ್ಟು ಸಪೋರ್ಟ್ ಮಾಡಿ ಎಲ್ಲರೂ ಅಂತ ಕೇಳ್ಕೊಳ್ತೀನಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇವತ್ತಿನ ಟಿಫನ್ಗೆ ನಾನು ಮಶ್ರೂಮ್ ಬಿರಿಯಾನಿನ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಮಶ್ರೂಮ್ನ ಸಿಪ್ಪೆ ತೆಗೆದು ನೀರಿಗೆ ಹಾಕಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ.
ನೆಕ್ಸ್ಟ್ ಇಲ್ಲಿ ಮಶ್ರೂಮ್ ಬಿರಿಯಾನಿಗೆ ಬೇಕಾಗಿರುವಂತಹ ಮಸಾಲೆನ ರೆಡಿ ಮಾಡ್ಕೊಂಡು ಬಿಡೋಣ. ಒಂದು ಮಿಕ್ಸಿಂಗ್ ಬೌಲ್ಗೆ
ಎರಡು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನ ತಗೊಂಡಿದ್ದೀನಿ. ನನ್ನ ಕೈ ಚಿಕ್ಕದು, ಅದಕ್ಕೆ ಎರಡು ಹಿಡಿ ಆಗುವಷ್ಟು ತಗೊಂಡಿದ್ದೀನಿ. ನಿಮ್ಮ ಕೈ ದೊಡ್ಡದಿತ್ತು ಅಂದರೆ ಒಂದು ಹಿಡಿ ಕೊತ್ತಂಬರಿ ಸೊಪ್ಪು, ಒಂದು ಹಿಡಿ ಪುದೀನ ಸೊಪ್ಪು, ಖಾರಕ್ಕೆ ಐದರಿಂದ ಆರು ಹಸಿರು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಶುಂಠಿ, ಎರಡು ಗೆಡ್ಡೆ ಬೆಳ್ಳುಳ್ಳಿನ ತಗೊಂಡಿದ್ದೀನಿ.
ಮತ್ತು
ಒಂದು ಇಂಚು ಚಕ್ಕೆ, ಎರಡು ಎರಡರಿಂದ ಮೂರು ಲವಂಗನ ಹಾಕಿ ಒಂದೇ ಚೂರೇ ಚೂರು ನೀರು ಹಾಕಿ ರುಬ್ಬಿ ಎತ್ತಿಟ್ಕೊಂಡ್ರೆ ಆಯಿತು. ಇನ್ನು ನಾವೇನು ರುಬ್ಕೊಂಡಿದ್ವಿ ಅಲ್ಲ, ಅದೇ ಮಿಕ್ಸಿಂಗ್ ಬೌಲ್ಗೆ ನಾನು ಇಲ್ಲಿ ಎರಡು ಟೊಮೊಟೊನ ತಗೊಂಡಿದ್ದೀನಿ. ತರಿ ತರಿಯಾಗಿ ಪೇಸ್ಟ್ ಮಾಡಿ ಇಟ್ಕೊಳ್ಬೇಕು ಇದನ್ನು ಕೂಡ. ಎಲ್ಲನೂ ರುಬ್ಬಿ ಎತ್ತಿಟ್ಕೊಂಡಾದ ನಂತರ ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಳ್ತಾ ಇದ್ದೀನಿ. ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡು ಕುಕ್ಕರ್ ಕಾದ ನಂತರ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಪಲಾವ್ ಎಲೆ, ಕಸೂರಿ ಮೆಥಿ, ಮರಾಠಿ ಮೊಗ್ಗು ಮತ್ತು ಒಂದು ಎರಡು ಏಲಕ್ಕಿನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ, ಒಂದೇ ಒಂದು ಚಿಕ್ಕದಾಗಿ ಹೆಚ್ಚಿರುವಂಥ ಈರುಳ್ಳಿನ ಹಾಕಿ ಫ್ರೈ ಮಾಡಿಕೊಂಡು ಇಲ್ಲಿ ನಾವೇನು ವಾಶ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಆ ಮಶ್ರೂಮ್ನ ಕೂಡ ಸೇರಿಸಿ ನಾನು ನೀಟಾಗಿ ಫ್ರೈ ಮಾಡ್ಕೊಳ್ತೀನಿ. ಎಷ್ಟು ಅಂದರೆ ಈ ಮಶ್ರೂಮಲ್ಲಿ ಇರುವಂತಹ ನೀರೆಲ್ಲ ಬಿಟ್ಟು ನೀಟಾಗಿ ಪಂಗಬೇಕು. ಯಾವ ಥರ ಚಿಕನ್ ಮಾಡಿದಾಗ ಆ ಚಿಕನಲ್ಲಿರೋ ನೀರೆಲ್ಲ ಬಿಟ್ಟು ಪಂಗುತ್ತೆ ನೋಡಿ, ಆ ಥರ. ಸೊ ನೋಡ್ತಾ ಇರ್ಬೋದು ನೀವೇ, ಇಷ್ಟೊಂದು ನೀರು ಬಿಟ್ಕೊಳ್ಳುತ್ತೆ. ಹಾಕಬೇಕಾದ್ರೆ ಎಷ್ಟೊಂದು ಇತ್ತಪ್ಪ ಮಶ್ರೂಮ್ ಅಂತ ಅನಿಸುತ್ತೆ, ಬಟ್ ಚೆನ್ನಾಗಿ ಕುಕ್ ಆದ ನಂತರ ಸ್ವಲ್ಪ ಸೈಜ್ ಕಡಿಮೆ ಆಗ್ತವೆ. ಸೊ ಈಗ ನಾವೇನು ರುಬ್ಬಿ ಇಟ್ಕೊಂಡಿದ್ವಿ ಅಲ್ವಾ ಮಸಾಲೆಗಳು, ಆ ಮಸಾಲೆನೂ ಕೂಡ ಸೇರಿಸ್ಕೊಂಡು ಟೊಮೊಟೊ ರುಬ್ಬಿ ಇಟ್ಕೊಂಡಿದ್ದಂತಹ ಟೊಮೊಟೊನು ಕೂಡ ಸೇರಿಸ್ಕೊಂಡು ಹಸಿ ವಾಸನೆ ಹೋಗೋವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ಬರೀ ಬಿರಿಯಾನಿನೇ ಅಂತಲ್ಲ, ನೀವು ಯಾವುದೇ ಥರ ಪಲಾವ್ ಮಾಡಲಿ, ಏನು ಮಾಡಲಿ, ಏನು ನಾವು ರುಬ್ಬಿ ಇಟ್ಕೊಂಡಿರ್ತೀವಲ್ಲ ಮಸಾಲೆ, ಅದು ನೀಟಾಗಿ ಹಸಿ ವಾಸನೆ ಹೋಗೋವರೆಗೆ ಹುರ್ಕೊಂಡ್ಬಿಟ್ರೆ ಪರ್ಫೆಕ್ಟಾಗಿ ಬರುತ್ತೆ ಒಂದು ಅಡುಗೆ ಅಂತ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ನಾನು ಎರಡು ಲೋಟ ಆಗುವಷ್ಟು ಅಕ್ಕಿನ ತೊಳೆದ್ಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ನೀಟಾಗಿ ಒಮ್ಮೆ ಮಿಕ್ಸ್ ಮಾಡಿದ ನಂತರ ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕುದಿ ಬಂದ ಮೇಲೆ ಒಂದು ಕುದಿ ಬರಬೇಕು, ಅಷ್ಟೊತ್ತವರೆಗೆ ವೆಯ್ಟ್ ಮಾಡಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಅರ್ಧ ಹೋಳಾಗುವಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊಳ್ಬೇಕು. ನೀಟಾಗಿ ಕುದೀಲಿ, ಚೆನ್ನಾಗಿ ಒಂದು ಮುಕ್ಕಾಲು ಭಾಗ ಅನ್ನ ಬೆಂದಿದೆಯಪ್ಪ ಅಂತ ಅನ್ನೋ ಅಷ್ಟೊತ್ತವರೆಗೂ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಯಿತು. ನೋಡ್ತಾ ಇದ್ದೀರಾ ಅಲ್ವಾ, ನಾನು ಹೇಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನೋ ಅದೇ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಟೇಸ್ಟ್ ಎಲ್ಲ ಒಂದು ಸತಿ ಚೆಕ್ ಮಾಡ್ಕೊಳ್ಳಿ, ಟೇಸ್ಟ್ ಸರಿ ಇದೆಯಾ ಅಂತ ಹೇಳಿಬಿಟ್ಟು. ಸೊ ನಾನು ಚೆಕ್ ಮಾಡಿದ್ದೆಲ್ಲ ಆಯಿತು. ಇವಾಗ ನೀಟಾಗಿ ಅನ್ನ ಕೂಡ ಒಂದು ಮೀಡಿಯಮ್ ಅದಕ್ಕೆ ಬಂದಿತ್ತು. ಸೊ ಹಾಗಾಗಿ ಕುಕ್ಕರ್ನ ಕ್ಲೋಸ್ ಮಾಡಿ ಎರಡು ವಿಷಲ್ನ ಬರ್ಸ್ಕೊಳ್ತೀನಿ. ಮಶ್ರೂಮ್ ಬಿರಿಯಾನಿಗೆ ಜೊತೆಗೆ ಮೊಸರು ಬಜ್ಜಿ ಇದ್ದರೆ ಅಂತೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ನಾನು ಮೊಸರು ಬಜ್ಜಿನ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಮೊಸರು ಮತ್ತು ಅದಕ್ಕೆ ಕಟ್ ಮಾಡಿಟ್ಟಿರುವಂತಹ ಈರುಳ್ಳಿ, ಕ್ಯಾರೆಟು ಮತ್ತು ಸೌತೆಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಸೇರಿಸಿ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡ್ರೆ ಮೊಸರು ಬಜ್ಜಿ ರೆಡಿ ಆಗುತ್ತೆ. ಕುಕ್ಕರ್ ವಿಷಲ್ ಬಂದು ಆರೋ ತನಕ ಏನೇನೆಲ್ಲ ಎಕ್ಸ್ಟ್ರಾ ಕೆಲಸಗಳಿತ್ತು ಅದನ್ನೆಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಸೊ ಒಂದು ಸ್ಮೂತಿನ ಕೂಡ ಮಾಡ್ಕೊಂಡು ಬಿಡೋಣ ಅಂತ ಹೇಳಿ ಒಂದು ಬ್ಲೆಂಡರ್ಗೆ ನಾನು ಒಂದು ಬನಾನಾ ಮತ್ತು ಪೀನಟ್ ಬಟರ್, ಒಂದು ಸ್ಪೂನ್ ಪೀನಟ್ ಬಟರ್, ಒಂದು ಲೋಟ ಹಾಲು ಮತ್ತು ನೆನೆಸಿಟ್ಟಿರುವಂಥ ಒಂದು ಎರಡರಿಂದ ಮೂರು ಖರ್ಜೂರ ಇಷ್ಟನ್ನು ಹಾಕಿ ನೀಟಾಗಿ ಬ್ಲೆಂಡ್ ಮಾಡ್ಕೊಂಡು ಬಿಡ್ತೀನಿ. ಸೊ ಸೂಪರ್ ಟೇಸ್ಟಿಯಾಗಿರುವಂತಹ ಒಂದು ಹೆಲ್ದಿ ಡ್ರಿಂಕ್ ಕೂಡ ರೆಡಿ ಆಗೋಯ್ತು. ಸೊ ನೋಡ್ತಾ ಇರ್ಬೋದು ನೀವೇ, ನನಗಂತೂ ತುಂಬ ಇಷ್ಟ ಈ ಹೆಲ್ದಿ ಡ್ರಿಂಕು. ಸೊ ಇಷ್ಟು ಮಾಡೋ ಅಷ್ಟೊತ್ತಿಗೆ ಕುಕ್ಕರ್ ಕೂಡ ವಿಷಲ್ ಬಂದು ಆರಿತ್ತು. ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ ಇವಾಗ. ಸೊ ಎಷ್ಟು ಉದುದ್ರಾಗಿ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು ಅಂತ ಹೇಳ್ಬೋದು. ಕಡಿಮೆ ಮಸಾಲ ಪದಾರ್ಥಗಳಲ್ಲಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಮಾಡಿಕೊಳ್ಳುವಂತಹ ರೆಸಿಪಿ ಅಂತಲೇ ಹೇಳ್ಬೋದು. ಇವಾಗಂತೂ ವೆದರು ಸ್ವಲ್ಪ ಕೋಲ್ಡ್ ಇರೋದ್ರಿಂದ ಈ ಥರ ಒಂದು ಟಿಫನ್ನ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಫೀಲ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ನೀವೇನೇ, ನೋಡಲಿಕ್ಕೆ ಎಷ್ಟು ಕಲರ್ಫುಲ್ಲಾಗಿ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆಯೋ ಅಷ್ಟೇ ತಿನ್ನೋಕ್ಕೂ ಕೂಡ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಸೊ ತಿಂಡಿ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಕೆಲಸ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಈಗ. ಸೊ ಇವತ್ತು ನನ್ನ ಹೇರಲ್ಲಿ ತುಂಬ ಸ್ಪ್ಲಿಟ್ಸ್ ಆಗಿಬಿಟ್ಟಿತ್ತು. ನಾನು ಆವತ್ತಿಂದ ಸ್ಪ್ಲಿಟ್ ರಿಮೂವ್ ಮಾಡೋಣ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ಸೊ ವೈಟಿಲಿ ಇರೋ ಅಂಥ ಎಲ್ಲ ಕೆಲಸ ಮಾಡೋ ಅಷ್ಟೊತ್ತಿಗೆ ಮತ್ತು ಮನೆ ಕೆಲಸ ಮಾಡೋ ಅಷ್ಟೊತ್ತಿಗೆ ಫ್ರೀನೇ ಆಗ್ತಾ ಇರಲಿಲ್ಲ. ಸೊ ಅದಕ್ಕಾಗಿ ಇವತ್ತು ಫ್ರೀ ಇತ್ತು. ಸೊ ಸ್ಪ್ಲಿಟ್ಸ್ ತೆಗೆದುಬಿಡೋಣ. ಸೊ ಸ್ಪ್ಲಿಟ್ಸ್ ಇದ್ದರೆ ಒಂದು ಹೇರ್ ಗ್ರೋತ್ ಅನ್ನೋದು ಚೆನ್ನಾಗಿ ಆಗೋದಿಲ್ಲ. ನಾವು ಏನೇ ಮೇಲ್ಗಡೆಯಿಂದ ಚೆನ್ನಾಗಿ ನಾವು ಎಣ್ಣೆ ಹಾಕಿದ್ರು ಎಷ್ಟೇ ಮಸಾಜ್ ಮಾಡಿದ್ರು ಕೂಡ ಸ್ಪ್ಲಿಟ್ಸ್ ಇತ್ತು ಅಂದರೆ ಹೇರಲ್ಲಿ ಹೇರ್ ಡೆವಲಪ್ಮೆಂಟ್ ಕಷ್ಟ. ಸೊ ಹಾಗಾಗಿ ನಾನು ಸ್ಪ್ಲಿಟ್ಸ್ನ ರಿಮೂವ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇವತ್ತು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಆಲ್ರೆಡಿ ಹೇರ್ ಗ್ರೋತ್ಗೆ ಬೇಕಾಗಿರುವಂಥ ಆಯಿಲ್ ನನ್ನ ಚಾನಲಲ್ಲಿ ಅಪ್ಲೋಡ್ ಆಗಿದೆ, ನೀವು ಚೆಕ್ ಮಾಡಿ ನೋಡಿ. ಮತ್ತು ಇನ್ನಷ್ಟು ಇನ್ಫಾರ್ಮೇಷನ್ ಬೇಕು ನಮಗೆ ಹೇರ್ ಗ್ರೋತ್ಗೆ ಅಂತ ಹೇಳಿದರೆ ಕಾಮೆಂಟ್ ಮಾಡಿ ತಿಳಿಸಿ, ನಾನು ತಿಳಿಸ್ತೀನಿ ಹೇರ್ ಗ್ರೋತ್ಗೆ ಏನೆಲ್ಲ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಫಾಲೋ ಮಾಡಬೇಕು ಅಂತ ಹೇಳಿಬಿಟ್ಟು. ಓಕೆ, ಬನ್ನಿ ಇವಾಗ ಸ್ಪ್ಲಿಟ್ಸ್ನ ರಿಮೂವ್ ಮಾಡೋಣ. ಸ್ಪ್ಲಿಟ್ಸ್ನ ರಿಮೂವ್ ಮಾಡೋಕ್ಕೆ ಮೊದಲು ನೀವು ನೀಟಾಗಿ ಒಂದು ಕಡೆಯಿಂದ ಕೂದಲನ್ನ ನೀಟಾಗಿ ಕೂಮ್ ಮಾಡ್ಕೊಳ್ಳಿ. ಮತ್ತು ಹೇರ್ ಕಟ್ಟಿಗೆ ಅಂತಲೇ ಬರುತ್ತೆ ಅಲ್ಲ ಕತ್ರಿ, ಅದನ್ನೇ ಯೂಸ್ ಮಾಡಿ, ಬೇರೆ ಕತ್ರಿ ಎಲ್ಲ ಯೂಸ್ ಮಾಡಬೇಡಿ, ಹೇರ್ ಡ್ಯಾಮೇಜ್ ಆಗುತ್ತೆ ಆಯಿತಾ. ಸೊ ನೋಡ್ತಾ ಇದ್ದೀರಾ ಅಲ್ವಾ, ಇವಾಗ ಯಾವ ಥರ ನಾನು ತೋರಿಸ್ತಾ ಇದ್ದೀನಿ ಒಂದು ವಿಡಿಯೋದಲ್ಲಿ, ಆ ಥರ ನೀಟಾಗಿ ರೋಲ್ ಮಾಡಿಕೊಂಡು ಕೆಳಗಡೆಯಿಂದ ಮೇಲ್ಗಡೆ ಈ ಥರ ಎತ್ತಿದ್ರೆ ಕಾಣಿಸ್ತಾ ಇರ್ಬೋದು ನಿಮಗೆ ವಿಡಿಯೋದಲ್ಲಿ, ಆ ಥರ ಸ್ಪ್ಲಿಟ್ಸು ಹೊರಗಡೆ ಬರುತ್ತೆ. ಸೊ ಮೇಲಿಂದ ಕೆಳಗಡೆ, ಕೆಳಗಡೆಯಿಂದ ಮೇಲೆ ಚಿಕ್ಕ ಚಿಕ್ಕ ಹೇರ್ಗಳೇನಿದೆ ಅಲ್ಲ ಅದೆಲ್ಲ ನೀಟಾಗಿ ಹೋಗೋ ಥರ ಈ ಥರ ಕಟ್ ಮಾಡ್ಕೊಳ್ಬೇಕು.
ಕೂದಲನ್ನು. ಸೊ ಇಷ್ಟೇ ಸ್ಪ್ಲಿಟ್ಸ್ ರಿಮೂವ್ ಮಾಡೋಕ್ಕೆ ನಾವು ಪಾರ್ಲರ್ಗೆ ಹೋಗಬೇಕು ಅಂತ ಏನಿಲ್ಲ. ಸೊ ಮನೇಲೇ ಒಂದೇ ಒಂದು ಕತ್ರಿ ಇಟ್ಬಿಟ್ಟು ಅಂದರೆ ಆರಾಮಾಗಿ ನಾವು ಮನೇಲೇ ಸ್ಪ್ಲಿಟ್ಸನ್ನು ತೆಕ್ಕೊಳ್ಬೋದು. ಸೊ ನೋಡ್ತಾ ಇದ್ದೀರಾ ಅಲ್ವಾ ನೀವೇ, ತುಂಬ ಅಂದರೆ ತುಂಬ ನೀಟಾಗಿ ಸ್ಪ್ಲಿಟ್ಸ್ ಎಲ್ಲ ರಿಮೂವ್ ಆಗಿತ್ತು ನನ್ನ ಹೇರಲ್ಲಿ ಅಂತಲೇ ಹೇಳ್ಬೋದು. ಸೊ ನನಗೆ ಸ್ವಲ್ಪ ಇದ್ರ ಬಗ್ಗೆ ಎಲ್ಲ ಐಡಿಯಾ ಇರೋದ್ರಿಂದ ನಾನು ಚೆನ್ನಾಗಿ ಸ್ಪ್ಲಿಟ್ಸ್ ಎಲ್ಲ ರಿಮೂವ್ ಮಾಡ್ತೀನಿ. ಸೊ ಇದ್ರ ಬಗ್ಗೆ ಎಲ್ಲ ನನಗೆ ಗೊತ್ತಿರೋದ್ರಿಂದ, ಸೊ ನಿಮಗೆ ಗೊತ್ತಿದ್ದರೆ ಮಾಡಿ, ಗೊತ್ತಿಲ್ಲ ಅಂದರೆ ಖಂಡಿತ ಪಾರ್ಲರ್ಗೆ ಹೋಗಿ ಒಂದು ಸತಿ ಮಾಡಿಸ್ಕೊಳ್ಳಿ ಆಯಿತಾ. ಸೊ ಒಂದು ಸತಿ ನಾವು ಸ್ಪ್ಲಿಟ್ಸನ್ನು ನೀಟಾಗಿ ರಿಮೂವ್ ಮಾಡಿಸಿದ್ರೆ ಹೇರ್ ಗ್ರೋತ್ ಅನ್ನೋದು ಚೆನ್ನಾಗಿ ಆಗುತ್ತೆ. ಸೊ ನೀವು ನೋಡಿದ್ರೇ ಗೊತ್ತಾಗ್ಬಿಡುತ್ತೆ, ಓ ನನ್ನ ಹೇರು ಸ್ಪ್ಲಿಟ್ಸ್ ಆಗಿದೆ ಅಂತ ಸುಮಾರು ಸತಿ ನೋಡಿದಾಗ ಅನಿಸ್ತಾ ಇರುತ್ತೆ ನಿಮಗೆ. ಸೊ ಆವಾಗ ನೋಡಿಕೊಂಡು ಹೋಗಿ ಪಾರ್ಲರ್ಗೆ ಒಂದು ಸತಿ ಸ್ಪ್ಲಿಟ್ಸ್ನ ತೆಗೆಸ್ಕೊಂಡ್ರೆ ಹೇರ್ ಗ್ರೋತ್ ನೀಟಾಗಿ ಆಗುತ್ತೆ. ಸೊ ನೋಡಿದ್ರಿ ಎಲ್ಲ ಎಷ್ಟು ಚೆನ್ನಾಗಿ ನೀಟಾಗಿ ಸ್ಪ್ಲಿಟ್ಸ್ ಎಲ್ಲ ರಿಮೂವ್ ಆಗಿದೆ ಅಂತ ಹೇಳಿಬಿಟ್ಟು. ಇಷ್ಟೊಂದು ಸ್ಪ್ಲಿಟ್ಸ್ ಆಗಿತ್ತು. ಸೊ ನೀಟಾಗಿ ಸ್ಪ್ಲಿಟ್ಸ್ ಎಲ್ಲ ರಿಮೂವ್ ಮಾಡಿ ತಲೆಗೆ ನೀಟಾಗಿ ಎಣ್ಣೆ ಎಲ್ಲ ಹಚ್ಕೊಂಡು, ಸೊ ಸ್ವಲ್ಪ ಬಟ್ಟೆ ಎಲ್ಲ ವಾಶಿಗೆ ಹಾಕಿದ್ದೆ, ಅದನ್ನೆಲ್ಲ ಒಣಗಾಕಿ ಬಂದುಬಿಡೋಣ ಅಂತ ಹೇಳಿಬಿಟ್ಟು ಟೆರೆಸ್ ಮೇಲೆ ಹೋಗಿ ಬಟ್ಟೆ ಎಲ್ಲ ಒಣಗಾಕಿ ಬಂದೆ.
ಬಟ್ಟೆ ಎಲ್ಲ ಒಣಗಾಕಿ ನಾನು ಮನೆ ಬಾಗಿಲು ಮುಂದೆ ಏನಿದೆ ಎಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಬಟ್ ವೀಡಿಯೋ ತೆಗಿಯೋಕ್ಕಾಗಲಿಲ್ಲ ನನಗೆ.
ಸೊ ಬಟ್ಟೆ ಎಲ್ಲ ವಾಶ್ ಮಾಡಿದ ತಕ್ಷಣ ದೇವ್ರ ಪೂಜೆ ಮುಗಿಸ್ಬಿಡೋಣ ಅಂತ ಹೇಳಿಬಿಟ್ಟು, ಸೊ ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೊಂಡಿದ್ದೆ ಮೊದಲೇ. ಪೂಜೆ ಮುಗಿಸ್ಕೊಂಡ್ಬಿಡೋಣ ಫಸ್ಟು, ಒಂದು ಸ್ವಲ್ಪ ಸಮಾಧಾನ ಇರುತ್ತೆ ಮನಸ್ಸಿಗೆ ದೇವ್ರ ಪೂಜೆ ಮಾಡಿಬಿಟ್ರೆ ಅಂತ ಹೇಳಿಬಿಟ್ಟು. ಸೊ ದೇವ್ರ ಮನೆಯೆಲ್ಲ ನೀಟಾಗಿ ಹೂವು ಎಲ್ಲ ಇಟ್ಟು ದೇವ್ರ ಸಾಮಾನುಗಳೆಲ್ಲ ತೊಳ್ಕೊಂಡು ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಇವಾಗ ನೆಮ್ಮದಿಯಾಗಿ ಕೂತ್ಕೊಂಡು ಸ್ವಲ್ಪ ಹೊತ್ತು ದೇವರಿಗೆ ಪೂಜೆನ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ನಾನು ರೆಡಿಯಾಗಿ ದೇವ್ರ ಪೂಜೆಗೆ ಕೂತ್ಕೊಳ್ತಾ ಇದ್ದೀನಿ ಇವಾಗ. ಸೊ ನೋಡ್ತಾ ಇರ್ಬೋದು ನೀವೇನೆ.
ಸೊ ನೋಡಿದ್ರಿ ಅಲ್ವಾ, ನೀಟಾಗಿ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆಲ್ಲ ಸ್ವಲ್ಪ ಧೂಪದೊಗೆನ ಹಾಕಿದೆ. ಸುಮಾರು ದಿನದಿಂದ ಅಂದ್ಕೊಳ್ತಾ ಇದ್ದೆ ನೀಟಾಗಿ ದೇವ್ರ ಪೂಜೆ ಮಾಡಿ ಮನೆಗೆಲ್ಲ ಧೂಪ ಹಾಕಬೇಕಪ್ಪ ಹಾಕಬೇಕಪ್ಪ ಅಂತ. ಸೊ ಇವತ್ತು ಹಾಕಿದ್ದಾಯಿತು. ಸೊ ನೋಡಿದ್ರಿ ಅಲ್ವಾ. ಸೊ ಇಷ್ಟೊತ್ತವರೆಗೆ ಪೇಷನ್ಸಿಂದ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋದಿಂದ ಸ್ವಲ್ಪ ಯಾರಿಗಾದ್ರೂ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಆಯಿತಾ. ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಅಂತ ಕೇಳ್ಕೊಳ್ತೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ ಆಗಿಲ್ವೋ please subscribe ಮಾಡ್ಕೊಂಡು ಕೂಡ ವಿಡಿಯೋಸ್ನ ನೋಡಿ ಹೈಪ್ ಬಟನ್ ಕೊಡಿ ಅಂತ ಕೇಳ್ಕೊಳ್ತೀನಿ ಎಲ್ಲರ ಹತ್ರ. So thank you so much ಎಲ್ಲರಿಗೂ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತಾ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತೀನಿ. ಬಾಯ್ ಬಾಯ್ ಎಲ್ಲರಿಗೂ.